ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಷಷ್ಠಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಯಾವ ಸಮಯದಲ್ಲಿ ನಾವು ಷಷ್ಠಿ ಪೂಜೆಯನ್ನು ಮಾಡ್ಕೋಬೇಕು, ಮನೆಯಲ್ಲಿ ಮಾಡೋರು ಹೇಗೆ ಮಾಡಬೇಕು ಮತ್ತು ದೇವಸ್ಥಾನದಲ್ಲಿ ಮಾಡೋರು ಯಾವ ರೀತಿ ಪೂಜೆನ ಮಾಡ್ಕೋಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಇದ್ದೀನಿ. ಇದೇ ಮೇ ತಿಂಗಳು 31ನೇ ತಾರೀಕು ಶನಿವಾರ ರಾತ್ರಿ 9 ಗಂಟೆಗೆ ಷಷ್ಠಿ ತಿಥಿ ಪ್ರಾರಂಭ ಆಗುತ್ತೆ. ಜೂನ್ 1ನೇ ತಾರೀಕು ಭಾನುವಾರ ರಾತ್ರಿ 9:30ಕ್ಕೆ ಷಷ್ಠಿ ತಿಥಿ ಮುಕ್ತಾಯ ಆಗುತ್ತೆ. ಅಂದರೆ ಈ ದಿನ ಭಾನುವಾರದ ದಿನ ಪೂರ್ತಿ ಜೂನ್ 1ನೇ ತಾರೀಕು ನಮಗೆ ಷಷ್ಠಿ ಇರುತ್ತೆ. ಅದ್ರ ಜೊತೆಗೆ ಆ ದಿನ ಪೂರ್ತಿ ಆಶ್ಲೇಷ ನಕ್ಷತ್ರ ಕೂಡ ಇರುತ್ತೆ. ತುಂಬಾ ಶ್ರೇಷ್ಠವಾದ ದಿನ ಅಂತಲೇ ಹೇಳ್ಬೋದು. ಎಷ್ಟೋ ಜನಕ್ಕೆ ಸರ್ಪದೋಷ ಇರುತ್ತೆ, ಪರಿಹಾರ ಮಾಡಿಸೋದಕ್ಕೆ ಕುಕ್ಕೆ ಸುಬ್ರಹ್ಮಣ್ಯಗೋ ಅಥವಾ ಘಾಟಿ ಸುಬ್ರಹ್ಮಣ್ಯಗೋ ಎಲ್ಲಾದರೂ ಒಂದು ಕಡೆ ಹೋಗಬೇಕು ಅಂತ ಅಂದ್ಕೊಂಡಿರ್ತೀರ, ಆದರೆ ಅದಕ್ಕೆ ಕಾಲ ಕೂಡಿ ಬಂದಿರೋದಿಲ್ಲ. ಅಂಥವರು ಕೂಡ ಈ ರೀತಿ ಷಷ್ಠಿ ಪೂಜೆನ ಶುರು ಮಾಡಿ. ನೀವು ದೇವಸ್ಥಾನಕ್ಕೆ ಹೋಗೋದಕ್ಕೆ ಮತ್ತು ನೀವು ಒಂದು ಪರಿಹಾರ ಪೂಜೆನ ಮಾಡಿಸೋದಿಕ್ಕೆ ಆ ಭಗವಂತನೇ ದಾರಿನ ತೋರಿಸ್ತಾರೆ. ಯಾರಾದರೂ ಷಷ್ಠಿ ಪೂಜೆನ ಶುರು ಮಾಡಬೇಕು ಅಂತ ಇದ್ದರೆ ಇವತ್ತಿನಿಂದಲೇ ಶುರು ಮಾಡಿ. ಅದಕ್ಕೆ ಬೇಕಾಗಿರುವಂಥ ವ್ಯವಸ್ಥೆನ ಈ ರೀತಿ ಮಾಡ್ಕೊಳ್ಳಿ. ಇದೇ ಜೂನ್ 1ನೇ ತಾರೀಕು ಭಾನುವಾರ ಷಷ್ಠಿ ಇದೆ. ಪ್ರತಿ ತಿಂಗಳು ಅಮಾವಾಸ್ಯೆ ಆದ ನಂತರ 6ನೇ ದಿನಕ್ಕೆ, ಹುಣ್ಣಿಮೆ ಆದ ನಂತರ 6ನೇ ದಿನಕ್ಕೆ 2 ಷಷ್ಠಿ ಬರುತ್ತೆ. ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷ 2 ಷಷ್ಠಿಗಳು ಬರುತ್ತೆ. 2 ಷಷ್ಠಿಗಳನ್ನು ಆಚರಣೆ ಮಾಡ್ಬೋದು ಅಥವಾ ಒಂದೇ ಒಂದು ಷಷ್ಠಿಯನ್ನು ಕೂಡ ನೀವು ಆಚರಣೆ ಮಾಡ್ಬೋದು. ಆದರೆ ಷಷ್ಠಿ ಪೂಜೆ ಅನ್ನೋದು ತುಂಬಾ ಮುಖ್ಯ, ಜೊತೆಗೆ ಸರಳವಾದದ್ದು. ಅದರಲ್ಲೂ ನಾಗರ ಪೂಜೆಗೆ, ಸುಬ್ರಹ್ಮಣ್ಯೇಶ್ವರ ಪೂಜೆಗೆ ಭಾನುವಾರ, ಮಂಗಳವಾರ, ಗುರುವಾರ ತುಂಬಾ ಶ್ರೇಷ್ಠ. ಅದರಲ್ಲೂ ಕೆಲವು ನಕ್ಷತ್ರಗಳು ಅಂದರೆ ಕೃತಿಕಾ ನಕ್ಷತ್ರ, ಆಶ್ಲೇಷ ನಕ್ಷತ್ರ ತುಂಬಾ ಒಳ್ಳೆಯದು. ಮೊದಲು ಇವಾಗ ಮನೆಯಲ್ಲಿ ಪೂಜೆ ಮಾಡೋ ಅಂಥವ್ರಿಗೆ ನಾನು ಇವಾಗ ತಿಳಿಸ್ತಾ ಇದ್ದೀನಿ. ಪೂಜೆ ಮಾಡೋರು ಬೆಳಗ್ಗೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡಿ ಆದಷ್ಟು ಬೆಳಗ್ಗೆ 7 ಗಂಟೆ ಒಳಗಾಗಿ ಮನೆಯಲ್ಲಿ ಪೂಜೆನ ಮಾಡಬೇಕು. ನೀವು ಪ್ರತಿದಿನ ಪೂಜೆಗೆ ಯಾವ ರೀತಿ ಸಿದ್ಧತೆನ ಮಾಡ್ಕೊತೀರೋ ಅದೇ ರೀತಿಯೇ ಮಾಡಿ. ಒಂದು ಚಿಕ್ಕ ಗ್ಲಾಸ್ನಲ್ಲಿ ಹಸಿ ಹಾಲನ್ನು ನೈವೇದ್ಯಕ್ಕೆ ಇಡಬೇಕು. ಅದಕ್ಕೆ ಒಂದು ಚಿಟಿಕೆ ಅರಿಶಿನ ಹಾಕಿ ನೈವೇದ್ಯನ ಮಾಡಿ ಸುಬ್ರಹ್ಮಣ್ಯೇಶ್ವರನ ಸ್ಮರಣೆ ಮಾಡಬೇಕು. ಮನೆಯಲ್ಲೂ ಕೂಡ ನೀವು ನವನಾಗ ಸ್ಮರಣೆಯನ್ನು ಮಾಡ್ತಾ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಅಷ್ಟೋತ್ತರ ಅಥವಾ ಸ್ತೋತ್ರ ಇದೆಲ್ಲನೂ ಕೂಡ ಹೇಳ್ಕೋಬೇಕು. ತುಂಬ ಜನಕ್ಕೆ ರಾಹು ದಶೆ ನಡೀತಾ ಇರುತ್ತೆ. ರಾಹು ಕೇತು ಶಾಂತಿನ ಮಾಡೋದಿಕ್ಕೆ ಹೇಳಿರ್ತಾರೆ, ಕಾಳಹಸ್ತಿಗೆ ಹೋಗೋದಿಕ್ಕೆ ಹೇಳಿರ್ತಾರೆ, ಈ ಥರದ್ದೆಲ್ಲ ಹೇಳ್ತಾ ಇರ್ತಾರೆ.
ಮತ್ತು ಮದುವೆ ಸೆಟ್ ಆಗ್ತಾ ಇಲ್ಲ, ಸಂತಾನ ಫಲ ಇಲ್ಲ, ಚರ್ಮದ ರೋಗ ಇದೆ, ಆರೋಗ್ಯ ಸಮಸ್ಯೆ, ಏನೇ ಕೆಲಸಕ್ಕೆ ಕೈ ಹಾಕಿದ್ರೂ ಅದೆಲ್ಲ ಅರ್ಧ ಬರ್ಧ ಆಗ್ತಾ ಇರುತ್ತೆ, ಏಳಿಗೆ ಅನ್ನೋದೇ ಇಲ್ಲ. ಹೀಗೆ ಇಂಥದ್ದೇ ಸಮಸ್ಯೆ ಅಂತ ಅಲ್ಲ, ಸಣ್ಣ ಪುಟ್ಟ ದೋಷಗಳು ನಮ್ಮ ಜಾತಕದಲ್ಲಿ ಇದ್ದರೆ ಯಾವುದೇ ರೀತಿಲೂ ನಮಗೆ ಏಳಿಗೆ ಅನ್ನೋದೇ ಆಗೋದೇ ಇಲ್ಲ. ಸರಳವಾಗಿ ಇಂಥ ಪೂಜೆಗಳನ್ನು ಮಾಡೋದ್ರಿಂದ ಅವೆಲ್ಲವೂ ಕೂಡ ಪರಿಹಾರ ಆಗ್ಬಿಡುತ್ತೆ. ಅಥವಾ ಪೂಜೆ ಶಾಂತಿಯಿಂದನೇ ಪರಿಹಾರ ಆಗಬೇಕು ಅನ್ನೋ ಥರ ಇದ್ದರೆ ಆ ಭಗವಂತ ದಾರಿ ತೋರಿಸ್ತಾರೆ. ಷಷ್ಠಿ ಪೂಜೆ ಅದರಲ್ಲೂ ಆಶ್ಲೇಷ ನಕ್ಷತ್ರ ಭಾನುವಾರ ಬಂದಿರೋದು ತುಂಬಾ ಶ್ರೇಷ್ಠ. ಇನ್ನು ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಾವು ಪೂಜೆನ ಮಾಡ್ಕೊಂಬರ್ತೀವಿ ಅನ್ನೋರಿದ್ರೆ ಜಾಸ್ತಿ ಪೂಜೆ ಸಾಮಾನುಗಳು ಏನೂ ಬೇಕಾಗಿಲ್ಲ. ಬೇಕಾಗಿರುವ ವಸ್ತುಗಳು ಏನಂದರೆ ಅರಿಶಿನ, ಕುಂಕುಮ, ಹೂವು, ಗೆಜ್ಜೆ ವಸ್ತ್ರ, ತುಳಸಿ ಅಥವಾ ಬಿಲ್ಪತ್ರೆ, ಎಲೆ ಅಡಿಕೆ, ಬಾಳೆಹಣ್ಣು, ಊದ್ಬತ್ತಿ, ಕರ್ಪೂರ, 2 ಮಣ್ಣಿನ ದೀಪ, ಹೊಸ ದೀಪ, ಮತ್ತು ಇದಕ್ಕೆ ತುಪ್ಪದ ಬತ್ತಿ ಅಥವಾ ಎಣ್ಣೆ ಹಾಕೋದಿದ್ರೆ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ ಹಾಕಿ ನೀವು ದೀಪವನ್ನು ಹಚ್ಕೋಬೋದು. ಆದರೆ ಹೊಸ ದೀಪ ತಗೊಳ್ಳಿ. ಮೊದಲನೇ ಸಾಲಿ ಶುರು ಮಾಡಿರೋರು ಹೊಸ ಮಣ್ಣಿನ ದೀಪನ ತಗೊಳ್ಳಿ. ತಿಂಗಳಿಗೆ ಒಂದ್ಸಲ ಎರಡು ಸಲ ಪೂಜೆ ಮಾಡ್ತೀವಿ ಅಷ್ಟೇನೆ. ಇದಕ್ಕೋಸ್ಕರ 2 ಚಿಕ್ಕ ಚಿಕ್ಕ ಹೊಸ ಮಣ್ಣಿನ ದೀಪಗಳನ್ನು ತಗೊಳ್ಳಿ. ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಅಂದರೆ ತುಂಬಾನೇ ಶುದ್ಧತೆಯಿಂದ ಇರುವಂಥವರು. ಇದಕ್ಕೋಸ್ಕರ ಎಲ್ಲನೂ ಕೂಡ ಹೊಸದಾಗಿನೇ ತಗೋಬೇಕು. ನೀವು ಪೂಜೆಗೆ ಹೂ ತಗೊಂಡ್ರೂ ಕೂಡ ಅಷ್ಟೇನೆ, ನೀವು ಒಂದೊಂದೇ ಹೂ ತಗೊಳ್ಳಿ ಪರವಾಗಿಲ್ಲ, ಆದರೆ ಚೆನ್ನಾಗಿರುವಂಥ ಹೂಗಳನ್ನು ತಗೊಳ್ಳಿ. ಚೆನ್ನಾಗಿರುವ ಬಾಳೆಹಣ್ಣು, ಎಲೆ ಅಡಿಕೆ ಎಲ್ಲನೂ ಕೂಡ ಚೆನ್ನಾಗಿ ತೊಳೆದು ಶುದ್ಧವಾಗಿ ತಗೊಂಡು ಹೋಗಬೇಕು. ಬೆಳಗ್ಗೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡಿ ಪೂಜೆಗೆ ಸಾಮಗ್ರಿಗಳನ್ನು ತಗೊಂಡು ಇಟ್ಕೊಳ್ಳಿ. ಒಂದು ಚೆಂಬಲ್ಲಿ ನೀರನ್ನು ತಗೊಳ್ಳಿ. ತಾಮ್ರದ ಚೆಂಬು ಇದ್ದರೆ ಇನ್ನೂ ಒಳ್ಳೆಯದೇನೆ. ನೀರನ್ನು ತಗೊಂಡು ಸಾಧ್ಯವಾದರೆ ರಂಗೋಲಿ ಪುಡಿನೂ ಕೂಡ ತಗೊಂಡು ಹೋಗಿ. ಅಂದರೆ ನಾಗರಕಲ್ಲಿಗೆ ಪೂಜೆ ಮಾಡುವಂಥವ್ರು ಈ ರೀತಿ ಪೂಜಾ ಸಾಮಗ್ರಿಗಳನ್ನು ಸಿದ್ಧತೆ ಮಾಡ್ಕೋಬೇಕು. ಅಕ್ಷತೆ, ಹಾಲನ್ನು ತಗೊಂಡು ಹೋಗಬೇಕು. ಮತ್ತು ಪೂಜೆಗೆ ಉಪಯೋಗಿಸೋದಕ್ಕೆ ತುಪ್ಪನ ಸಪ್ರೇಟಾಗಿ ಇಟ್ಟಿದ್ರೆ ಆ ಹಾಲಿನ ಜೊತೆಗೇನೆ ತುಪ್ಪನ ಹಾಕೊಳ್ಳಿ. ಅಥವಾ ಸಪ್ರೇಟಾಗಿ ಇಟ್ಟಿರುವಂಥ ತುಪ್ಪ ಇಲ್ಲ ಅಂದರೆ ದೀಪಕ್ಕಾದರೂ ನೀವು ತುಪ್ಪದ ದೀಪನ ಹಚ್ಬೋದು ಅಥವಾ ಎಣ್ಣೆ ದೀಪನೂ ಕೂಡ ಹಚ್ಬೋದು. ಹಸಿ ಹಾಲನ್ನು ತಗೊಂಡು ಹೋಗಬೇಕು. ಇದಿಷ್ಟು ಪೂಜಾ ಸಾಮಗ್ರಿಗಳನ್ನು ಸಿದ್ಧತೆ ಮಾಡ್ಕೋಬೇಕು. ಬೆಳಗ್ಗೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡಿ ಮಡಿ ಬಟ್ಟೆನ ಉಟ್ಕೊಂಡು ಮೊದಲು ಮನೆಯಲ್ಲಿ ದೇವ್ರ ದೀಪ ಹಚ್ಚಿ ಆಮೇಲೆ ನಾಗರ ಕಲ್ಲಿಗೆ ಹೋಗಿ ಪೂಜೆನ ಮಾಡಿಕೊಂಡು ಬನ್ನಿ. ಅರಳಿ ಮರ ಮತ್ತು ಬೇವಿನ ಮರದ ಮಧ್ಯದಲ್ಲಿ ಇರುವಂಥ ಈ ರೀತಿ 3 ನಾಗರ ಕಲ್ಲಿಗೆ ನೀವು ಪೂಜೆನ ಮಾಡಬೇಕಾಗಿರುತ್ತೆ. ಇಂತಹ ಕಲ್ಲುಗಳಿಗೆ ಪೂಜೆನ ಮಾಡಬೇಕು. ಕೆಲವು ಕಡೆ ಅರಳಿ ಮರ ಒಂದೇ ಇರುತ್ತೆ ಅಥವಾ ಬೇವಿನ ಮರ ಒಂದೇ ಇರುತ್ತೆ ಅಥವಾ ನಾಗರ ಕಲ್ಲುಗಳು ಕೂಡ ಒಂದು ಅಥವಾ ಎರಡಿರುತ್ತೆ, ಅದು ಹೇಗಿದ್ರೂ ಪರವಾಗಿಲ್ಲ. ನಿಮ್ಮ ಮನೆ ಹತ್ತಿರದಲ್ಲಿ ಯಾವ ರೀತಿ ಇದ್ರೂ ಅಲ್ಲಿಗೆ ನೀವು ಪೂಜೆನ ಮಾಡ್ಕೋಬೋದು. ಇನ್ನು ನಾಗರ ಕಲ್ಲು ಇಲ್ಲ ಅನ್ನೋರು ದೇವಸ್ಥಾನ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಹತ್ತಿರದಲ್ಲಿ ಇದ್ದರೆ ಅಲ್ಲಿಗೆ ಬೆಳಗ್ಗೆನೆ ಅಭಿಷೇಕಕ್ಕೆ ಹಾಲನ್ನು ಕೊಟ್ಬಿಡಿ. ನಿಮ್ಮ ಮನೆಯಲ್ಲಿ ಇರುವ ಎಲ್ಲರೂ ಹೆಸರನ್ನು ಹೇಳಿ ಅರ್ಚನೆ ಮಾಡಿಸ್ಕೊಂಡು ಅಭಿಷೇಕ ನೋಡಿಕೊಂಡು ತೀರ್ಥನ ಮನೆಗೆ ತಗೊಂಡು ಬನ್ನಿ. ಇದು ಕೂಡ ತುಂಬ ಒಳ್ಳೆಯದು. ಒಟ್ಟಿನಲ್ಲಿ ಈ ರೀತಿ ಭಾನುವಾರ, ಗುರುವಾರ, ಮಂಗಳವಾರ, ಕೃತಿಕಾ ಅಥವಾ ಆಶ್ಲೇಷ ನಕ್ಷತ್ರ ಇರುವಂಥ ದಿನ ನಾಗರ ಕಲ್ಲಿಗೆ ಪೂಜೆ ಮಾಡೋದು ತುಂಬಾನೇ ಶ್ರೇಷ್ಠ. ಇನ್ನು ನಾಗರ ಕಲ್ಲು ಪೂಜೆಗೆ ಹೋದಾಗ ಮೊದಲು ನೀರನ್ನು ತಗೊಂಡು ನಾಗರ ಕಲ್ಲುಗಳ ಮೇಲೆ ಪ್ರೋಕ್ಷಣೆ ಮಾಡಿ. ನಾಗರ ಕಲ್ಲು ಮುಂಭಾಗದಲ್ಲಿ ಪ್ರೋಕ್ಷಣೆ ಮಾಡಬೇಕು. ಮೊದಲು ಅಲ್ಲಿ ಚಿಕ್ಕದಾಗಿ ರಂಗೋಲಿನ ಹಾಕೊಳ್ಳಿ. ಆಮೇಲೆ ನೀವು ಏನು ಹಾಲನ್ನು ತಗೊಂಡು ಹೋಗಿರ್ತೀರಲ್ಲ ಅದನ್ನು ನಾಗರ ಕಲ್ಲುಗಳಿಗೆ ಹಾಕಬೇಕು. ಹಾಲನ್ನು ಹಾಕುವಾಗ ಮೊದಲು ಗಣೇಶನನ್ನು ಪ್ರಾರ್ಥನೆ ಮಾಡ್ಕೋಬೇಕು. ಆಮೇಲೆ ನವನಾಗ ಸ್ಮರಣೆಯನ್ನು ಮಾಡಬೇಕು. ಇದಾದ್ಮೇಲೆ ನಮಸ್ಕಾರ ಮಾಡಿ ಕಣ್ಮುಚ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆ ಹೇಳ್ಕೊಂಡು ಇವತ್ತಿನಿಂದ ಷಷ್ಠಿ ಪೂಜೆನ ಶುರು ಮಾಡ್ತಾ ಇದ್ದೀನಿ. ನಿಮಗೆ ಎಷ್ಟು ಷಷ್ಠಿ ಪೂಜೆ ಮಾಡ್ತೀರಾ ಅದು ನಿಮಗೆ ಬಿಟ್ಟಿದ್ದು. ದೇವರ ಮುಂದೆ ಸಂಕಲ್ಪನ ಮಾಡ್ಕೊಳ್ಳಿ. 3, 5, 6, 8 ಅಥವಾ 12 ಹೀಗೆ ಎಷ್ಟು ಷಷ್ಠಿ ಪೂಜೆನ ಮಾಡ್ತೀರಾ ಅಂತ ಭಗವಂತನ ಮುಂದೆ ನಿಂತು ಪ್ರಾರ್ಥನೆ ಮಾಡ್ಕೊಳ್ಳಿ. ಆಮೇಲೆ ಇನ್ನು ಸ್ವಲ್ಪ ನೀರನ್ನು ನಾಗರ ಕಲ್ಲಿಗೆ ಪ್ರೋಕ್ಷಣೆ ಮಾಡಬೇಕು. ಏಕೆಂದರೆ ಹಾಕಿರುವಂಥ ಹಾಲು ಹಾಗೆ ಇದ್ದರೆ ಸೊಳ್ಳೆ, ನೊಣ ಎಲ್ಲನೂ ಕೂಡ ಮುತ್ಕೊಳ್ಳುತ್ತೆ. ಇದಕ್ಕೋಸ್ಕರ ಅದ್ರ ಮೇಲೆ ಮತ್ತೆ ನೀರನ್ನು ಹಾಕ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ಹೂ ಇಟ್ಟು ಗೆಜ್ಜೆ ವಸ್ತ್ರನ ಏರಿಸಿ ಎಲೆ, ಅಡಿಕೆ, ಬಾಳೆಹಣ್ಣು ಎಲ್ಲನೂ ಕೂಡ ಇಡಬೇಕು. ಆಮೇಲೆ ನೀವು ತಗೊಂಡೋಗಿರುವಂಥ ದೀಪಗಳನ್ನು ಇಟ್ಟು ದೀಪ ಹಚ್ಚಿ ಊದ್ಗಡ್ಡಿನ ಬೆಳಗಿ ಕರ್ಪೂರ ಬೆಳಗಿ ಕೈಯಲ್ಲಿ ಸ್ವಲ್ಪ ಅಕ್ಷತೆಯನ್ನು ಇಟ್ಕೊಂಡು 12 ಪ್ರದಕ್ಷಿಣೆಯನ್ನು ಹಾಕಬೇಕು. ಪ್ರದಕ್ಷಿಣೆ ಹಾಕುವಾಗಲೂ ನವನಾಗ ಸ್ಮರಣೆ ಮಾಡ್ತಾ ಪ್ರದಕ್ಷಿಣೆಯನ್ನ ಮಾಡಬೇಕು. ಇದು ಸರಳವಾದಂಥ ವಿಧಾನ. ನಾಗರ ಕಲ್ ಹತ್ತಿರ ಹೋಗಿ ಪೂಜೆ ಮಾಡೋರು ಈ ರೀತಿ ಪೂಜೆನ ಮಾಡಿ ಮನೆಗೆ ಬನ್ನಿ. ದೀಪಗಳನ್ನ ಅಲ್ಲಿಯೇ ಬಿಟ್ಟು ಬರಬೇಕು. ಏನ್ ನೀವು ಬಾಳೆಹಣ್ಣನ್ನ ನೈವೇದ್ಯಕ್ಕೆ ಇಟ್ಟಿರ್ತೀರೋ ಒಂದು ಬಾಳೆಹಣ್ಣ ಅಲ್ಲೇ ಇಟ್ಟು ಇನ್ನೊಂದು ಬಾಳೆಹಣ್ಣನ್ನ ಪ್ರಸಾದವಾಗಿ ಮನೆಗೆ ತಂದು ಮನೆಯವರೆಲ್ರಿಗೂ ಕೂಡ ಕೊಟ್ಟು ನೀವು ತಗೋಬೇಕು. ತುಂಬಾ ಜನ ಈ ಒಂದು ಷಷ್ಠಿ ದಿವಸ ಉಪವಾಸವನ್ನು ಆಚರಣೆ ಮಾಡ್ತಾರೆ. ಆದರೆ ಉಪವಾಸ ಕಡ್ಡಾಯ ಅಂತ ಏನೂ ಇಲ್ಲ. ಆದರೆ ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಇಷ್ಟು ಕೂಡ ಷಷ್ಠಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಮತ್ತು ಮನೆಯಲ್ಲಿ ಯಾವ ರೀತಿ ಷಷ್ಠಿ ಪೂಜೆನ ಮಾಡ್ಕೋಬೋದು, ಮತ್ತು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಯಾವ ರೀತಿ ಪೂಜೆನ ಮಾಡ್ಕೋಬೋದು ಅಂತ ನಿಮಗೆ ಸರಳವಾಗಿ ತಿಳಿಸಿದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡುವ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.